ಕೊರಟಗೆರೆ ತಾಲೂಕಿನ ತೋವಿನಕೆರೆಯ ಗಂಗಾಧರೇಶ್ವರ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ, ಸಹೃದಯಿ ಸ್ನೇಹಿತರ ಸ್ನೇಹ ಸಮ್ಮಿಲನ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ಜಿಲ್ಲೆ ಕೊರಟಗೆರೆ ತಾಲೂಕಿನ ತೋವಿನಕೆರೆಯ ಜೈನ ಬಸದಿಯಲ್ಲಿ ಶ್ರೀ ಗಂಗಾಧರೇಶ್ವರ ಗ್ರಾಮಾಂತರ ಪ್ರೌಢಶಾಲೆಯ 1989 ಮತ್ತು 90ನೇ ಸಾಲಿನ SSLC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹೃದಯಿ ಸ್ನೇಹಿತರ ಸಮ್ಮಿಲನ ನಡೆಯಿತು. ಗುರುವಂದನವೆಂದರೆ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ತಮ್ಮ ಗುರುಗಳಿಗೆ ವಂದನೆ ಸಲ್ಲಿಸಿ ಈ ಜನ್ಮದ ಋಣ ತೀರಿಸುವ ಪುಣ್ಯದ ಕೆಲಸ ಮತ್ತು ಮುಂದಿನ ಪೀಳಿಗೆಗೆ ಗುರುಗಳ ಮಹತ್ವವನ್ನು ತಿಳಿಸುವ ಮಹಾಭಾಗ್ಯದ ಕೆಲಸ. ಈ ಸಮಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಪರಿಚಯ ಮಾಡಿಕೊಂಡ್ರು. ಗುರುಗಳನ್ನ ಗೌರವಿಸಿ ಆನಂದದಿಂದ ಖುಷಿಯಿಂದ ಸಂಭ್ರಮ ಪಟ್ಟರು. ಇನ್ನು ಇದೇ ಸಂದರ್ಭದಲ್ಲಿ ಸಹೃದಯಿ ಸ್ನೇಹಿತರ ಸಮ್ಮಿಲನ ಬಳಗದ ಸ್ನೇಹಿತರೆಲ್ಲರೂ ಒಟ್ಟುಗೂಡಿ ಮಾತನಾಡುತ್ತಾ ಸಂತೋಷದಿಂದ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವರದಿ ರಘುನಂದನ್ TR, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನನ್ನ ಹೆಸರು ಗೌರಿಬಾಯಿ ಅಂತ. ಇವತ್ತು ಗುರುವಂದನ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದು 89-90ನೇ SSLC ಬ್ಯಾಚಿನಲ್ಲಿ ಗುರುವಂದನ ಕಾರ್ಯಕ್ರಮ ಅನ್ಕೊಂಡಿರೋದು ಇವತ್ತು. ಇದು 35 ವರ್ಷದ ನಂತರ ಮಾಡ್ತಾ ಇರೋ ಪ್ರೋಗ್ರಾಮ್ ಇದು. ಇದು ಮೊದಲನೇ ನಾವು ಈ ತರ ಮಾಡ್ಬೇಕು ಅಂತ ಅನ್ಕೊಂಡಿದ್ದು. ಫಸ್ಟ್ನೇದು ಮೀಟಿಂಗ್ ಕುರಂಕೋಟೆ ದೊಡ್ಡಕಾಯಪ್ಪನ ದೇವಸ್ಥಾನದಲ್ಲಿ ಫಸ್ಟ್ ಮೀಟಿಂಗ್ ಮಾಡಿದ್ವಿ. ಇದರ ಸೇರ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಗ್ರೂಪ್ ಮಾಡ್ಕೊಂಡ್ವಿ. SSLC 9th batch ಅಂತ ಒಂದು ಗ್ರೂಪ್ ಮಾಡಿದ್ವಿ. ಆ ಗ್ರೂಪ್ ಅಲ್ಲಿ ಎಲ್ಲಾರು ಫಸ್ಟ್ ಸ್ನೇಹಿತರನ್ನೆಲ್ಲ ಆಡ್ ಮಾಡ್ತಾ ಬಂದ್ವಿ. ಫಸ್ಟ್ ಒಂದ್ ಮೀಟಿಂಗ್ ಅರೇಂಜ್ ಮಾಡಿದ್ವಿ, ಈ ತರ ಕಾರ್ಯಕ್ರಮ ಮಾಡ್ಕೋಬೇಕು ಅನ್ಕೊಂಡಿದೀವಿ ಅಂತ. ಆಮೇಲೆ ಅದಕ್ಕೆ ಸ್ವಲ್ಪ ಜನ ಬಂದ್ರು. ಮತ್ತೆ ಇನ್ನೊಂದ್ ಮೀಟಿಂಗ್ ಅರೇಂಜ್ ಮಾಡಿದ್ವಿ. ಅದು ದಸರಕುಂಟೆಲಿ ಇರೋದು ದೇವಸ್ಥಾನದಲ್ಲಿ ಅರೇಂಜ್ ಮಾಡಿದ್ದು, ಚೌಡೇಶ್ವರಿ ದೇವಸ್ಥಾನದಲ್ಲಿ. ಅಲ್ಲಿ ಎಲ್ಲಾ ಸೇರಿದ್ರು, ಒಂದ್ 50-60 ಜನ ಸೇರಿದ್ರು. ಸೇರಿ ಅವಾಗ 16ನೇ ತಾರೀಕು ಗುರುವಂದನ ಕಾರ್ಯಕ್ರಮ ಮಾಡ್ಬೇಕು ಅಂತ ಅಂದ್ಬಿಟ್ಟು ಎಲ್ಲಾ ಡಿಸೈಡ್ ಮಾಡಿದ್ವಿ. ಅವಾಗ ಎಲ್ಲಾ ಟೀಚರ್ಸ್ ಗಳನ್ನ ಕರ್ಕೊಂಡ್ ಬಂದು ಈ ದಿನ ಗುರುವಂದನ ಕಾರ್ಯಕ್ರಮ ನಡೀತಾ ಇದೆ. ಮತ್ತೆ ನಾವು ತುಂಬಾ 150 ಜನದ ಸ್ಟ್ರೆಂತ್ ಇತ್ತು ನಮ್ದು ಸ್ಕೂಲಲ್ಲಿ. 89-90ನೇ ಬ್ಯಾಚ್ ಇಂದು 3 ಗ್ರೂಪ್ ಮಾಡಿದ್ವಿ. ನಮ್ ಕೈಯಲ್ಲಿ ಏನಾಗುತ್ತೋ ಅದನ್ನ ನಾವು ಮಾಡ್ತಾ ಹೋಗೋಣ ಅಂತ ಅನ್ಕೊಂಡ್ಬಿಟ್ಟು ನಾವು ಸ್ನೇಹಿತರೆಲ್ಲ ಸೇರಿ ಡಿಸೈಡ್ ಮಾಡಿದೀವಿ. ಎಲ್ಲಾ ಸ್ನೇಹಿತರುಗಳು ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇದ್ರ ಮೂಲಕ ಇನ್ನೂ ಇಂದ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮತ್ತೆ ಮತ್ತೆ ನಾವು ಸ್ನೇಹಿತರುಗಳೆಲ್ಲ ಸೇರೋಣ, ಎಲ್ಲಾ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋಣ, ಎಲ್ಲಾ ಕಷ್ಟಕ್ಕೂ ನಾವು ನೆರವಾಗೋಣ ಅಂತ ಅನ್ಕೊಂಡಿದೀವಿ.
ಈ ದಿನ ತೋವಿನಕೆರೆಯ ಚಂದ್ರನಾಥ ಬಸದಿಯಲ್ಲಿ ಒಂದು ಅದ್ದೂರಿ ಕಾರ್ಯಕ್ರಮ. 1990ನೇ ಇಸ್ವಿ ಏನು SSLC ತೇರ್ಗಡೆ ಆದಂತ ನಮ್ಮ ತೋವಿನಕೆರೆ ಗಂಗಾಧರೇಶ್ವರ ಗ್ರಾಮಾಂತರ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಈ ದಿನ ಎಲ್ಲ ಒಟ್ಟಾಗಿ ಸೇರಿ ನಾವೆಲ್ಲ 35 ವರ್ಷಗಳ ನಂತರ ಎಲ್ಲ ಗುರುಗಳಿಗೂ ಕೂಡ ಒಂದು ಗುರುವಂದನ ಕಾರ್ಯಕ್ರಮ ಮತ್ತು ಸ್ನೇಹಿತರ ಸಮ್ಮಿಲನ ಕಾರ್ಯಕ್ರಮ ಅಂತ ಒಂದು ಕಾರ್ಯಕ್ರಮವನ್ನು ಏರ್ಪಾಟ್ ಮಾಡಿದ್ದೇವೆ. ಈ ದಿನ ಎಲ್ಲ 35 ವರ್ಷಗಳ ನಂತರ ನಮ್ಮ ಎಲ್ಲ ಸ್ನೇಹಿತರು ಒಂದೆಡೆ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಈ ದಿನ ನಾವು ಏರ್ಪಾಟ ಮಾಡಿದ್ದೇವೆ. ಎಲ್ಲಾ ಗುರುಗಳನ್ನು ಕೂಡ ಕರೆಸಿದ್ದೇವೆ. ಎಲ್ಲರೂ ಕೂಡ ಸಂತೋಷಕರವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಸಹಕಾರ ನೀಡಿದಂತ ಎಲ್ಲ ನಮ್ಮ ಸ್ನೇಹಿತರಿಗೆ 1990ನೇ ಹೈಸ್ಕೂಲ್ ಏನು SSLC batch ಇಂದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
1990ನೇ ಸಾಲಿನಲ್ಲಿ ಶ್ರೀ ಗಂಗಾಧರೇಶ್ವರ ಗ್ರಾಮಾಂತರ ಪ್ರೌಢಶಾಲೆ ತೋವಿನಕೆರೆಯಲ್ಲಿ ಪ್ರೌಢಶಾಲಾ ಶಿಕ್ಷಣ ಮುಗಿಸಿದೆ. ನಾವು SSLCಯಲ್ಲಿ ತೇರ್ಗಡೆಯಾಗಿ 35 ವರ್ಷಗಳಾಯಿತು. 35 ವರ್ಷಗಳ ನಂತರ ನಮ್ಮ ಗುರುಗಳಿಗೆ, ನಮಗೆ ವಿದ್ಯಾಬುದ್ಧಿ ದಾನ ಮಾಡಿದಂತ ಗುರುಗಳಿಗೆ ಇಲ್ಲಿ ಗುರುವಂದನ ಕಾರ್ಯಕ್ರಮ ಜೊತೆ ಜೊತೆಯಾಗಿ ಎಲ್ಲಾ ಸ್ನೇಹಿತರ ಸಹೃದಯ ಸ್ನೇಹಿತರ ಸಮ್ಮಿಲನ ಕಾರ್ಯಕ್ರಮನ ನಾವು ಮಾಡ್ಬೇಕು ಅಂತ ಅನ್ಸ್ಕೊಂಡ್ವಿ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಶ್ರೀ ಗಂಗಾಧರ ಶ್ರೀ ಕ್ಷೇತ್ರ ಪುರಂಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರಥಮ ಸಭೆ ಮಾಡಿ, ತದನಂತರ ದಸರಗುಂಟೆ ಗ್ರಾಮದ ಶ್ರೀ ಚೌಡೇಶ್ವರಿ ಸನ್ನಿಧಿಯಲ್ಲಿ ಎರಡನೇ ಸಭೆ ಮಾಡಿ, ಮೂರನೇ ಸಭೆನ ತೋವಿನಕೆರೆಯಲ್ಲಿ ಮೂರನೇ ಸಭೆ ಮಾಡಿ, ಈ ದಿನ ನಮ್ಮ ಪೂಜ್ಯ ಗುರುಗಳ ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಮತ್ತು ಸ್ನೇಹಿತರ ಸಮ್ಮೇಳನ, ಸಹೃದಯ ಸ್ನೇಹಿತರ ಸಮ್ಮೇಳನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಮಾಡೋದ ಉದ್ದೇಶ ಅಷ್ಟೇ ಏನಂದ್ರೆ, ವಿದ್ಯಾ ಬುದ್ಧಿ ದಾನ ಮಾಡುವಂತ ಗುರುಗಳಿಗೆ ನಮ್ಮ ಕನಿಷ್ಠ ಮಟ್ಟದ ಗೌರವ ಸಲ್ಲಿಸಬೇಕು ಮತ್ತು ನಮ್ಮ ಸ್ನೇಹಿತರನ್ನ ಒಮ್ಮೆ ಭೇಟಿ ಆಗ್ಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ನನ್ನೆಲ್ಲ ಸ್ನೇಹಿತರಿಗೆ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗ್ಲಿ ಅಂತ ನಾನಾದ್ರೂ ಭಾವಿಸ್ತಾ ಇದನ್ನ ತಮ್ಮ ಟಿವಿ ಮಾಧ್ಯಮಗಳ ಮೂಲಕ ಬಿತ್ತರ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿ ಮಾಡ್ತಾ ಇದ್ದೀನಿ.
ತೋವಿನಕೆರೆ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಗಂಗಾಧರೇಶ್ವರ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿದ್ಯಾರ್ಥಿಗಳು ಇಂದಿನ ದಿವಸ 1990ನೇ ಇಸ್ವಿ ಇರ್ತಕ್ಕಂಥ SSLC ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಗಂಗಾಧರೇಶ್ವರ ಹೈಸ್ಕೂಲ್ ಅಂತಕ್ಕಂಥದ್ದು ಈ ತಾಲೂಕಿನಲ್ಲೇ ಸುಪ್ರಸಿದ್ಧವಾಗಿರ್ತಕ್ಕಂಥ ಪ್ರೌಢಶಾಲೆ. ಎಲ್ಲಾ ಕ್ಷೇತ್ರದಲ್ಲೂ ಬಹಳ ಮುನ್ನಡೆಯನ್ನು ಸಾಧಿಸತಕ್ಕಂಥದ್ದು. ಕ್ರೀಡೆಯಲ್ಲಿ, ಸಾಹಿತ್ಯದಲ್ಲಿ, ಎಲ್ಲಾ ಕ್ಷೇತ್ರದಲ್ಲೂ ನಮ್ಮ ಶಾಲೆ ತುಂಬಾ ಹೆಚ್ಚು ಮುಂದುವರೆದಿದ್ದು ಇಡೀ ಜಿಲ್ಲೆಗೆ ಹೆಸರುವಾಗಿರ್ತಕ್ಕಂಥ ಈ ಶಾಲೆ. ಅಂತಹ ಶಾಲೆ ವಿದ್ಯಾರ್ಥಿಗಳು ಈ ದಿನ ಅವರ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ, ಗುರುಗಳಿಗೆ ನಮನ ಅಂತಕ್ಕಂಥ ಕಾರ್ಯಕ್ರಮ ಹಾಗೂ ಅವರು ಸ್ನೇಹ ಸಮ್ಮಿಲನ ಅಂತಕ್ಕಂಥ ಕಾರ್ಯಕ್ರಮನೂ ಸಹ ಇದನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಬಹಳ ರಾಜ್ಯದಲ್ಲೇ ಅತ್ಯಂತ ಉತ್ತಮವಾಗಿರ್ತಕ್ಕ ಕಾರ್ಯಕ್ರಮ. ಈಗಾಗಲೇ ಸುಮಾರು 7-8 ಬ್ಯಾಚಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದು ಅವರವರ ಬ್ಯಾಚಿನ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅವರವರ ಗುರುಗಳಿಗೆ ನಮನವನ್ನ ಸಲ್ಲಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ದೇಶದಾದ್ಯಂತ ಗುರುಗಳ ಒಂದು ಶಕ್ತಿ ಏನು, ಗುರುಗಳಿರ್ತಕ್ಕಂಥ ಮಕ್ಕಳಿಗಿರ್ತಕ್ಕಂಥ ಭಾವನೆ ಅಂತಕ್ಕಂಥದ್ದು, ಗುರುಗಳೇ ಈ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ ಅಂತಕ್ಕಂಥದ್ದು ಇಡೀ ಭಾರತದ ಇತಿಹಾಸದಲ್ಲಿ ಅನಾದಿ ಕಾಲದಿಂದಲೂ ಸನಾತನ ಕಾಲದಿಂದಲೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ, ಇದೆಲ್ಲರೂ ಗೊತ್ತಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮ ಪ್ರತಿಯೊಬ್ಬ ಗುರುವಿಗೂ ಸೇರ್ಲಿ ಅಂತಕ್ಕಂಥ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಮಕ್ಕಳು ಏನಿದ್ದಾರೆ ಅವರು ಮುಂದೆ ಇಂದ ಪ್ರಯೋಜನಕರಾಗಿ ಅವರು ಸಹ ಗುರುಗಳನ್ನ ಗುರುತಿಸ್ಬೇಕು.
ಗುರುಗಳಿಗೆ
ಈಗಿನ ಕಾಲದಲ್ಲಿ ಗುರುಗಳ ಭಕ್ತಿ ಕಡಿಮೆ ಆಗ್ತಿದೆ. ಅದ್ರ ಬಗ್ಗೆ ಅವರು ಮುಂದುವರ್ಸ್ಕೊಂಡು ಹೋಗ್ಬೇಕು ಈ ಒಂದು ಕಾರ್ಯಕ್ರಮವನ್ನ ಅನ್ನೋ ಒಂದು ಸಂತೋಷದ ವಿಚಾರ ಇದು.
ಹೆಚ್ಚಿಗೆ ಆಸಕ್ತಿ ಇಟ್ಕೊಂಡು
ಹಾಗೆ ಮನೆಯಲ್ಲಿ ನಾವು ಏನೇ ಅಡೆತಡೆಗಳಿದ್ದರೂ ಸಹ ಏನು ಈ 35 ವರ್ಷದ ಫ್ರೆಂಡ್ಸ್ ಅಂದ್ರು ಎಲ್ರು ಇಲ್ಲಿ ಸೇರಿದೀವಿ ನಾವು, ಇದೊಂದು ಸಂತೋಷದ ವಿಷಯ ಅಂತಾನೆ ಹೇಳ್ಬೋದು.
ಖುಷಿ ಆಗ್ತಾ
ನಮ್ದು ಇದು ಅಂತ ನಮ್ಗೆ ಇನ್ನ ಹೆಮ್ಮೆ ಆಗ್ತಿದೆ.
ಖುಷಿ ಆಗ್ತಾ ಇದೆ. ನಮ್ಗೆ 150 ಜನನ ಒಗ್ಗೂಡಿಸ್ಬೇಕು ಅನ್ನೋದು ಇತ್ತು ಭಾವನೆ.
ಹೌದು, ಇಲ್ಲ, ಸ್ಟ್ರೆಂತ್ ಇತ್ತಲ್ವಾ, ಅದು ಹೆಮ್ಮೆ ಅಷ್ಟೇ ನಮ್ಗೆ.
ಎಲ್ಲಾರು ಬರ್ಲಿಕ್ಕೆ ಆಗ್ಲಿಲ್ಲ. ಇಷ್ಟೊಂದು ಜನ ಸೇರ್ಕೊಂಡಿದ್ವಲ್ಲ ನಮ್ಮ ಸ್ನೇಹಿತರು, ಅದು ತುಂಬಾ ಖುಷಿ ಆಗ್ತಾ ಇದೆ.
ಅದೇ ಒಂದು ಸಂತೋಷ ಅಷ್ಟೇ.
ವರ್ಷದ 365 ದಿನದಲ್ಲಿ ಇವತ್ತೇ ವಿಶೇಷ ದಿನ ಅಂತ ಹೇಳ್ತಾ ಇದ್ರು. Okay madam, thank you, all the best.
ಖುಷಿ ಆಗ್ತಾ ಇದೆ.